ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.
ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಆ, ಜೈ ಅನ್ನೋ ಪಿಕ್ಚರಲ್ಲಿ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟು, ನಮ್ಮ ಊರು ಊರ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಂಡು. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much. Thank you so much. Thank you, thank you, thank you.